ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಸುಂಕಸಾಲೆ ಗ್ರಾಮ ಹಾಗೂ ಮರಸಣಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮರಸಣಿಗೆ, ಕಾಟಿಕಾನ್, ಮೈದಾಡಿ, ಕಿರಗೊಳಮನೆ, ದುರ್ಗದಹಳ್ಳಿ ರಸ್ತೆ ಹಾಗೂ ಕೂವೆಯಿಂದ ಮಾಳಿಂಗನಾಡು ಹಾಗೂ ಬಿಳಗಲಿ ರಸ್ತೆಯ ಕಾಮಗಾರಿಯನ್ನು ಕಳಪೆ ಮಟ್ಟದಲ್ಲಿ ಗುತ್ತಿಗೆದಾರರು ಈ ಕಾಮಗಾರಿಯನ್ನು ನಡೆಸಿದ್ದಾರೆ. ಏಕಾಏಕಿ ಬಂದು ರಸ್ತೆ ಬದಿಯಲ್ಲಿದ್ದ ಚರಂಡಿಯ ಮಣ್ಣು ಮತ್ತು ಕಲ್ಲುಗಳನ್ನು ತೆಗೆದು ರಸ್ತೆ ಉದ್ದಕ್ಕೆ ಹಾಕಿ ವಾಹನಗಳು ಹೋಗುವುದಕ್ಕೂ ತುಂಬಾನೇ ಕಷ್ಟಪಡುತ್ತಿರುವ ಅಲ್ಲಿನ ಗ್ರಾಮಸ್ಥರು ನಿನ್ನೆ ಸಂಜೆಯ ವೇಳೆ ಮಾಳಿಂಗ್ನಾಡು ಬಿಳಗಲಿ ಭಾಗದಲ್ಲಿ ಮೂರು ಬೈಕ್ಗಳು ಬಿದ್ದು ಸಣ್ಣ ಪುಟ್ಟ ಗಾಯಗಳಾಗಿವೆ. ಇಂದು ಮರಸಣಿಗೆಯಿಂದ ದುರ್ಗದಹಳ್ಳಿ ರಸ್ತೆಯಲ್ಲಿ ಕೂಡ ಬೈಕ್ನಲ್ಲಿ ಬಂದ ಇಬ್ಬರು ಯುವಕರು ಬಿದ್ದು ಕೈಕಾಲಿಗೆ ತೀವ್ರ ಪೆಟ್ಟು ಬಿದ್ದು ಕಳಸ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಕರೆತರಲಾಯಿತು. ಈ ಸಂದರ್ಭದಲ್ಲಿ ಸುಂಕಸಾಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಪಿಡಿಒರವರ ಗಮನಕ್ಕೆ ಗ್ರಾಮಸ್ಥರು ತಿಳಿಸಿದಾಗ ನಮ್ಮ ಗಮನಕ್ಕೆ ಯಾವ ಕಾಮಗಾರಿಯೂ ನಡೆಯುವ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳಿದ್ದಾರೆ. ಕೂಡಲೇ ಸ್ಥಳಕ್ಕೆ ಬಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನೇತ್ರ ಮತ್ತು ರತ್ನಾಕರ ಕಾಮಗಾರಿಯನ್ನು ನೋಡಿದಾಗ ಇದು ತುಂಬಾನೇ ಕಳಪೆಯಾಗಿದೆ, ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರ್ ಆಗಲಿ ಈ ಕಾಮಗಾರಿಯ ಗುತ್ತಿಗೆದಾರರ ಬಗ್ಗೆ ನಾವು ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಎಂದು ಗ್ರಾಮಸ್ಥರ ಬಳಿ ಮನವಿ ಮಾಡಿದರು. ಈ ರಸ್ತೆ ಹಲವು ಪ್ರವಾಸಿ ತಾಣವಾಗಿದ್ದು ಇಲ್ಲಿಗೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರುತ್ತಾರೆ. ಈ ರಸ್ತೆ ಮಧ್ಯದಲ್ಲಿ ಕಲ್ಲು ಮಣ್ಣು ತೆಗೆದು ಹಾಕಿರೋದು ಈ ಒಂದು ಕಳಪೆ ಕಾಮಗಾರಿಯಾಗಿದೆ ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಸಂತೋಷ್ ಪೂಜಾರಿ, ಮಂಜುನಾಥ್ ಗೌಡ, ಸಂದೀಪ್, ಹರೀಶ್, ರತ್ನಾಕರ, ರಾಜೇಶ್, ಅನಂತ ಕೃಷ್ಣ, ಮೇಲ್ಪಾಲ್ ಇವರು ಆರೋಪಿಸಿದ್ದಾರೆ.
ನಾನು ಸುಂಕಸಾಲೆ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಾನು ದುರ್ಗದಳ್ಳಿ, ಬಲಿಗ್ಗೆ, ಮೈದಾಡಿ ಮೂರು ಜನ ಊರಲ್ಲಿ ನಾನು ಒಬ್ಬಳಿಗೆ ಗೆದ್ದಿರೋ ಅಧ್ಯಕ್ಷರು. ಮತ್ತು ಇಲ್ಲಿ ಕ ಇವರು ರೋಡ್ ನೋಡುವಾಗ ಎಲ್ಲ ಕೆಲಸ ಮಾಡಿ ಹೋಗಿದ್ದರು. ನಮಗೆ ಮಾಹಿತಿ ಬೆಳಗ್ಗೆ ಫೋನ್ ಮಾಡಿದರು ಮಾಧ್ಯಮರು, ಹೀಗೆ ನಿಮ್ಮ ರೋಡಲ್ಲಿ ಈ ಥರ ಎಲ್ಲ ಆಗಿದೆ, ಕಳಪೆ ಕೆಲಸ ಆಗಿದೆ, ನಿಮ್ಮದು ಅಧ್ಯಕ್ಷ ನಿಮ್ಗೆ ಗೊತ್ತಾ ಅಂತ ಕೇಳಿದರು. ನಮ್ಮ ಗ್ರಾಮ ಪಂಚಾಯತಿಗೆ ಯಾವುದು ಗಮನಕ್ಕೂ ಬಂದಿಲ್ಲ ಅಂತ ಅಂದೆ ನಾನು. ನಾನು ಮತ್ತು ಪಿ ಡಿ ಒನೂ ಕೇಳಿದೆ, ಇಲ್ಲ ಮೇಡಮು ಬಂದಿಲ್ಲ ಈ ಗಮನ ನಮಗೆ ಅಂತ. ಮತ್ತು ನಾನಿಲ್ಲಿ ಸ್ಪಾಟಿಗೆ ಇಲ್ಲಿ ಬಂದಿದ್ದೀನಿ, ನೋಡಿದ್ದೀನಿ, ಎಲ್ಲೂ ಕೆಲಸ ಆಗಿಲ್ಲ. ಮತ್ತು ನಾನು ನಿನ್ನೆ ಹೋಗಿದ್ದೆ ಬಿಳುಗುಲಿ ರೋಡು, ಆ ಕಡೆ ಮಾಳಿನಾಡು, ಅಲ್ಲೆಲ್ಲ ಕಡೆನೂ ಎಲ್ಲ ರೋಡ್ ತುಂಬಾನು ಎಲ್ಲ ಬಲ್ಲೆನ ತೆಗೆದು ರೋಡಿಗೆ ಹಾಕಿಬಿಟ್ಟು ಹೋಗಿದ್ದಾರೆ, ಯಾವ ಕೆಲಸನೂ ಮಾಡಿಲ್ಲ. ನಿನ್ನೆ ತುಂಬ ಆಕ್ಸಿಡೆಂಟ್ ಆಗಿದೆ ರೋಡಲ್ಲಿ, ಕೆಲ್ಸಕ್ಕೆ ಹೋಗೋರಿಗೆಲ್ಲ ಗಾಡಿ ಹೋಗಿದೆ, ಹಂಗಾಗಿ ತುಂಬ ಪ್ರಾಬ್ಲಮ್ ಆಗಿದೆ. ಇದನ್ನು ಅರ್ಜೆಂಟಾಗಿ ಬಂದು ಖುದ್ದು ಯಾವ ಕಾಂಟ್ರಾಕ್ಟ್ ಮಾಡ್ತಿದ್ದಾರೆ ಇಂಜಿನಿಯರು ಬಂದು ಇದನ್ನು ಸರಿಪಡಿಸಿ ಹೋಗಬೇಕು ನೀವು. ದಯವಿಟ್ಟು ನಾನು ಗ್ರಾಮ ಪಂಚಾಯತಿಯಿಂದ ಮನವಿ ಮಾಡ್ತೀನಿ. ನನಗೇನು ಇದ್ರ ಬಗ್ಗೆ ನಮ್ಮ ಗ್ರಾಮ ಪಂಚಾಯತಿಗೆ ಗಮನಕ್ಕೆ ಬಂದಿಲ್ಲ, ಯಾರಿಗೂ ಕೂಡ ಬಂದಿಲ್ಲ. ಅಷ್ಟು ಗಮನ ಮಾಡ್ತೀನಿ. ಇದನ್ನು ಇಮಿಡಿಯೇಟಾಗಿ ಬಂದು ಈ ಕೆಲಸನ ಏನಾಗಿದೆ ಅಂತ ಸ್ಥಳೀಯರಿಗೆ ತಿಳಿಸ್ಬಿಟ್ಟು ಕೆಲಸ ಮಾಡಿಕೊಡಿ.
ಈಗ ಮರ್ಸನ್ಗೆ ಗ್ರಾಮ ಪಂಚಾಯತಿ ಕಡೆನೂ ಅಲ್ಲೂ ಕೆಲಸ ಆಗಿದೆ ಮೇಡಮ್. ಇದೇ ಥರ ರಸ್ತೆ ಎಲ್ಲ ಹದಗೆಟ್ಟೋಗಿದೆ.
ಹಾಂ
ಅಂದರೆ ಎಲ್ಲ ಸೈಡಲ್ಲಿ ತೆಗೆದು ಮಧ್ಯ ರೋಡಲ್ಲಿ ಹಾಕಿದ್ದಾರೆ.
ಹಾಂ
ಬಟ್ ಈಗ ಮೈದಾಡಿದಿಂದ ನಿಮ್ಮ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರೋದೆಲ್ಲ ಇಲ್ಲೂ ಅದೇ ಥರ ಕಿರ್ಗುಳು ಮನೆ ತನಕ, ಮೈದಾಡಿಯಿಂದ ಕಿರ್ಗುಳು ಮನೆಗೆ ತನಕ ರಸ್ತೆಯಲ್ಲೇ ಎಲ್ಲ ಮಣ್ಣು ಕಲ್ಲೆಲ್ಲ ಬಿದ್ದಿದೆ.
ಹಾಂ ಮನೆ ಹಾಂ
ಇಲ್ಲೂ ಎರಡು ಜನ ನಿನ್ನೆ ರಾತ್ರಿ ಕೂಡ ಬಿದ್ದು ಪೆಟ್ಟು ಮಾಡ್ಕೊಂಡಿದ್ದಾರೆ.
ಹಾಂ
ಇದ್ರ ಬಗ್ಗೆ ಈಗ ಈ ಕಳಪೆ ಕೆಲಸ ಮಾಡಿದಾರಲ್ಲ, ಅದ್ರ ಬಗ್ಗೆ ಏನು ಕ್ರಮ ತಗೊಳ್ತೀರ?
ಅವರು ಇಂಜಿನಿಯರ್ನ ಕರೆಸ್ಬೇಕು, ಅವರಿಗೆ ಯಾವ ಥರ ಇದು ಎಲ್ಲಿಯವರೆಗೆ ಎಸ್ಟಿಮೇಟ್ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಇಂಜಿನಿಯರ್ ಬರಬೇಕು ಸ್ಪಾಟಿಗೆ. ಕಾಂಟ್ರಾಕ್ಟ್ ಯಾರು ಮಾಡಿದ್ದಾರೆ ಅವರು ಬರಬೇಕು. ಕಾಂಟ್ರಾಕ್ಟರ್ ಇದ್ದು ಕೆಲಸ ಮಾಡಿಸ್ಕೊಂಡು ಹೋಗ್ಬೇಕು. ಈ ಥರ ಎಲ್ಲ ಕೆಲಸ ಮಾಡಿ ಹೋದರೆ ಜನಗೆ ರೋಡಲ್ಲಿ ಇತ್ತು ನೀರು ತುಂಬಿರುತ್ತೆ, ಚರಂಡಿನ ಒಂದು ಸ್ವಲ್ಪನೂ ಬಿಡಿಸಿಲ್ಲ ಅವರು, ಬಲ್ಲೆನೂ ಅಷ್ಟೇ ಯಾವುದು ಬಿಡಿಸಿಲ್ಲ. ಎಲ್ಲೆಲ್ಲಿ ಸ್ವ ಸ್ವಲ್ಪ ಒಂದು ಚೂರು ಚೂರು ಕೆಲಸ ಮಾಡ್ಕೊಂಡು ಹೋದರೆ ಇದಕ್ಕೆಲ್ಲ ಜವಾಬ್ದಾರಿ ಯಾವುದು? ಸರ್ಕಾರ ಹೊಣೆ ಆಗ್ಬೇಕಾಗುತ್ತಲ್ಲ. ಈ ಕಾಂಟ್ರಾಕ್ಟ್ದಾರು ಬರಬೇಕು, ಇಲ್ಲಿಗೆ ಬಂದು ಕೆಲಸ ನೀಟಾಗಿ ಮಾಡಿಸೋಗ್ಬೇಕು. ನಾವು ಅದು ಮೇಲೆ ಅಧಿಕಾರಿಗಳು ಬರಬೇಕು, ನಾವು ಅವ್ರ ಗಮನಕ್ಕೆ ತರ್ತೀವಿ. ಈಗ
ಈಗ ಪ್ರತಿಯೊಂದು ಕೆಲಸ ಕಾಮಗಾರಿ ಮಾಡಬೇಕಾದ್ರೆ ನಿಮ್ಮ ಗಮನಕ್ಕೆ ತರಬೇಕಲ್ಲ ಮೇಡಮ್.
ಹಾಂ
ಈಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಲಿ ಪಿ ಡಿ ಒ ಆಗಲಿ ಅವ್ರ ಗಮನಕ್ಕೆ ತರಬೇಕು.
ಹಾಂ ತರ್ಬೇಕು ಸರ್, ತರಬೇಕು.
ಇವರು ಏಕಾಏಕಿ ಬಂದು ಈ ಥರ ಇದು ಮಾಡ್ಕೊಂಡು ಹೋಗಿದ್ದಾರೆ. ನೆಕ್ಸ್ಟ್ ಎಲ್ಲರೂ ಬೇರೆ ಥರದ ಹಗರಣ ಎಲ್ಲಾರು ಆಯಿತು ಅಂತ ಹೇಳಿದರೆ ನಿಮ್ಮ ಗಮನಕ್ಕೆ ಬರದೆ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಕಷ್ಟನೇ ಅಲ್ವಾ? ಈಗ ನನ್ನ ಗಮನಕ್ಕೆ ಬಂದಿಲ್ಲ. ಈಗ ಮಾಧ್ಯಮವ್ರು ನೀವೇ ಕೇಳ್ತೀರಿ, ಈಗ ನಿಮ್ಮ ಗಮನಕ್ಕೆ ಬಂದಿತ್ತಂತ, ನನ್ನ ಗಮನಕ್ಕೆ ಬಂದಿಲ್ಲ ಅಂತೀನಿ. ಅದನ್ನ ಫಸ್ಟು ಗ್ರಾಮ ಪಂಚಾಯತಿ ತಿಳಿಸ್ಕೋಬೇಕಲ್ಲ ಅವರು. ಗ್ರಾಮ ಪಂಚಾಯತಿ ತಿಳಿಸ್ದಾಗ ಅಧ್ಯಕ್ಷರು ಪಿ ಡಿ ಒ ಗೊತ್ತಿದ್ದಾಗ ಊರವ್ರು ಬಂದು ಈಗ ಊರವ್ರು ಕೇಳ್ತಿದ್ದಾರೆ, ನಮ್ಮ ರೋಡ್ ಹಿಂಗಾಗಿದೆ, ಇದು ಗ್ರಾಮ ಪಂಚಾಯತಿಲಿ ಕೆಲಸ ಆಗ್ತಿದೆ, ಎಲ್ಲಿದೆ ಅಂತ ಬಂದು ಕೇಳ್ತಾರೆ. ಊರವ್ರಿಗೆ ಗೊತ್ತಾಗ್ಬೇಕು ತಾನೇ ಎಲ್ಲದುವಾ. ಇದು ಕಾಂಟ್ರಾಕ್ಟ್ ಮಾಡ್ತಿರೋರ್ದು ಒಂದು ತಪ್ಪು, ಇಂಜಿನಿಯರ್ದು ಮೊದಲೇ ತಪ್ಪು. ಇಂಜಿನಿಯರ್ ಬರ್ಬೇಕು ಇದಕ್ಕೆ. ಏನೇನೆಲ್ಲ ಬಿಲ್ ಮಾಡ್ಕೊಡೋದು, ಹೋಗಿ ಅಲ್ಲಿ ಕೆಲಸ ಮಾಡಿ ಅಲ್ಲಿ ಅದ್ ಮಾಡಿ ಅಂತ ಹೇಳಿ ಕಳ್ಸೋದಲ್ಲ. ಇಂಜಿನಿಯರ್ ಬರಬೇಕು, ಕ್ಲಾ ಇದನ್ನ ಕ್ಲೀನಾಗಿ ಕೆಲಸ ಮಾಡ್ಕೊಂಡು ಹೋಗಿ ಅಂತ ಪ್ಲ್ಯಾನನ್ನು ಕರೆಕ್ಟಾಗಿ ಅವ್ರಿಗೆ ಇಂಜಿನಿಯರ್ ಕೊಡಬೇಕು. ಇದು ಇಂಜಿನಿಯರ್ ತಪ್ಪು ಒಂದು. ಎರಡನೇದಾಗಿ ಕಾಂಟ್ರಾಕ್ಟರು. ಕಾಂಟ್ರಾಕ್ಟು ಈಗ ಎಷ್ಟು ಲಕ್ಷಕ್ಕಾಗಿದೆ ಅಂದ್ರೆ ಅವರು ಕೆಲಸ ಮಾಡಿ ತೋರಿಸ್ಬೇಕಲ್ಲ, ಉಳಿಸ್ಕೊಂಡ್ಲಿ ಬೇಡ, ಅದು ಜಿ ಎಸ್ ಟಿ ಬಿಲ್ ಇದೆ, ನಮಗೂ ಅರ್ಥ ಆಗುತ್ತೆ ಕಾಂಟ್ರಾಕ್ಟಲ್ಲಿ ಏನು ಕಷ್ಟ ಇದೆ ಅಂತ, ಆದ್ರೂ ಅವರು ಮಾಡ್ಕೊಡ್ಬೇಕು ತಾನೆ. ಈಗ ಹನ್ನೆರಡು ಲಕ್ಷ ಆಗಿದೆ ಅಂತ ಹೇಳ್ತಾರೆ, ಅದ್ರದ್ದು ಮಾಹಿತಿ ಕೊಡ್ಬೇಕು ತಾನೆ ಅವರು.
ಸರ್, ಇದು ರೋಡ್ ಕೆಲಸ ಕಳಪೆ ಆಗಿದೆ ಅಂತ ಹೇಳಿ ಇವಾಗ ನಿಮ್ಮ ಹತ್ರ ಬರಕ್ಕೆ ಹೇಳಿರೋದು ಇಲ್ಲಿಗೆ. ಇದು ರೋಡಿನ ಕೆಲಸ ಈಗ ಮೊನ್ನೆ ಶನಿವಾರದಿಂದ ಶುರು ಮಾಡಿ ಭಾನುವಾರದಿಂದ ಶುರು ಮಾಡಿದ್ದಾರೆ. ಸುಮಾರು ಒಂದು ಹನ್ನೆರಡೂವರೆ ಅಷ್ಟೊತ್ತಿಗೆ ಈ ರೋಡಿಗೆ ಎಂಟ್ರಿ ಆಗಿದ್ದಾರೆ ಮೈದಾಡಿ ಹತ್ರ, ಮರ್ಸಾಣಿಗೆ ಹತ್ರ. ಅಲ್ಲಿಂದ ನಿನ್ನೆ ಬ ಸೋಮವಾರ ಒಂದು ಹೆಚ್ಚು ಕಮ್ಮಿ ಹತ್ತುವರೆ ಹನ್ನೊಂದು ಗಂಟೆಗೆ ಅವರು ಎಕ್ಸಿಟ್ ಆಗಿದ್ದಾರೆ ಇಲ್ಲಿಂದ. ಇದು ನಡೆದಿರೋ ಕೆಲಸ ಕಳಪೆ ಆಗಿದೆ ಅಂತ ಗೊತ್ತಾದ್ಮೇಲೆ ನಾವು ಇಂಜಿನಿಯರ್ ಅವ್ರಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ದೀವಿ. ಅವರು ಹೇಳ್ತಾ ಇರೋದು ನಾವು ಜಂಗಲ್ ಕಟ್ಟಿಂಗು, ವೈಡಿಂಗು ಮತ್ತೆ ಮಡ್ ಫಿಲ್ಲಿಂಗ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಅವರಿಗೆ ಪ್ರಾಜೆಕ್ಟ್ ಕೊಟ್ಟಿದ್ವಿ ಅಂತ. ಕಾಂಟ್ರಾಕ್ಟರ್ನ ಕೇಳಿದ್ರೆ ಕಾಂಟ್ರಾಕ್ಟ್ರು ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ, ಇವತ್ತು ಕ್ಲಿಯರ್ ಮಾಡಿಸ್ತೀವಿ, ನಾಳೆ ಕ್ಲಿಯರ್ ಮಾಡಿಸ್ತೀವಿ ಅಂತ.
ರೋಡು ವೈಡಿಂಗ್ ಮಾಡ್ತೀವಿ ಅಂತ, ಜಂಗಲ್ ಕಟ್ಟಿಂಗ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡಿದಾಗ್ಲೂ ಅಲ್ಲಲ್ಲಿ ಕಲ್ಲುಗಳನ್ನ ಬಿಟ್ಟೋಗಿರೋದು, ಗಿಡ ಗಂಟಿಗಳನ್ನ ಬಿಟ್ಟೋಗಿರೋದು ಎಲ್ಲ ನಡೆದಿದೆ. ಒಂದ್ ಎರಡ್ ಮೂರು ಜನ ನಿನ್ನೆ ಟೂ ವೀಲರ್ ಅಲ್ಲಿ ಬಿದ್ದಿದ್ದಾರೆ, ಆಕ್ಸಿಡೆಂಟ್ ಆಗಿದೆ. ಪಂಚಾಯತ್ ಅವರಿಗೆ ಕೇಳಿದ್ರೆ ಪಂಚಾಯತ್ ಅವರು ನಮಗೆ ಯಾವುದು ಇನ್ಫಾರ್ಮೇಶನ್ ಇದ್ರ ಬಗ್ಗೆ ಕೊಟ್ಟಿಲ್ಲ ಅಂತ ಹೇಳ್ತಾರೆ. ಈಗ ಸದ್ಯಕ್ಕೆ ಪಂಚಾಯತಿ ವತಿಯಿಂದ ಬಂದಿದ್ದಾರೆ, ವಿಸಿಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಒಂದು ಎಲ್ಲರೂ ಆಸಕ್ತಿ ವಹಿಸಿ ಒಂದ್ ಒಳ್ಳೆ ಆ, ಮುಂದಿಂದ ಏನು ನಡೆ ಇದ್ರ ಬಗ್ಗೆ ಯಾರ್ಯಾರು ಮತ್ತೆ ಮೇಲಾಧಿಕಾರಿ ಇದ್ದಾರೆ ಅವ್ರ ಗಮನಕ್ಕೆ ತಂದು, ಪಂಚಾಯತಿ ವತಿಯಿಂದನೂ ಅವ್ರ ಗಮನಕ್ಕೆ ತಂದು ಅದೇನ್ ಕೆಲಸ ಚೆನ್ನಾಗಿ ನಡಿಬೇಕು ಅದನ್ನ ನಡ್ಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾನು ಪಂಚಾಯತಿ ಅವರಿಗೆ ಮನವಿ ಮಾಡ್ತೀನಿ.
ಈಗ ನಿಮ್ಮ ಮರ್ಸನಿಗೆದಿಂದ ಇಲ್ಲಿ ನಮ್ಮ ಮೈದಾಡಿ ಮತ್ತು ಕಿರುಗೂರು ಮನೆ ತನಕನೂ ರಸ್ತೆ ಫುಲ್ಲು ಹದಗೆಟ್ಟು ಮಾಡಿ ಈ ಥರ ಕಲ್ಲೆಲ್ಲ ತಗೊಂಡು ಮಧ್ಯ ರೋಡಲ್ಲಿ ಹಾಕಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ?
ಇದು ತುಂಬಾ ಟೂರಿಸಂ ಪ್ಲೇಸ್ ಇದು. ರಾಣಿಜರಿ ಮತ್ತೆ ಮೈದಾಡಿ ವ್ಯೂ ಪಾಯಿಂಟ್ ದಿನಕ್ಕೇನಿಲ್ಲ ಅಂದ್ರೂ ಒಂದು ಮೂವತ್ತೈದು ನಲವತ್ತು ಐವತ್ತು ವೆಹಿಕಲ್ಗಳು ಓಡಾಡುತ್ತೆ. ಯಾರಾದ್ರೂ ಬರೋರು ಹೊರಗಡೆಯಿಂದ ಬರೋರಿಗೆ ಈ ರೋಡ್ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ಲೋಕಲ್ ಅವ್ರು ಓಡಾಡ್ತಾರೆ, ನಿಧಾನ ಓಡಾಡ್ತಾರೆ. ಹೊರಗಡೆಯಿಂದ ಬರೋರು ಸ್ಪೀಡಾಗಿ ಬರ್ತಾರೆ. ಅಲ್ಲಲ್ಲಿ ಕಲ್ಲು ಇದು ಇರೋದ್ರಿಂದ, ಗಿಡ ಗಂಟಿ ಎಲ್ಲ ಬೆಳೆದಿರೋದ್ರಿಂದ ಕ್ಲೀನಿಂಗ್ ಮಾಡೋದಕ್ಕೆ ಹಿಡಿದಿರೋ ಕೆಲಸ ಒಳ್ಳೇದೇ. ಆದ್ರೆ ಅವರು ಏನ್ ಕೆಲಸ ಮಾಡ್ಬೇಕಿತ್ತು ಅದನ್ನ ಅರ್ಧಂಬರ್ಧ ಮಾಡಿ ಹೋಗಿದ್ದಾರೆ. ಅದು ತುಂಬಾ ಬೇಜಾರಾಗಿದೆ. ತುಂಬಾ ಟೂರಿಸಂ ಪ್ಲೇಸು, ತುಂಬಾ ಪಾಪ್ಯುಲರ್ ಪ್ಲೇಸ್ ಆಗಿರೋದ್ರಿಂದ ಇದ್ರ ಬಗ್ಗೆ ಆಸಕ್ತಿ ವಹಿಸ್ಬೇಕಂತ ಕೇಳ್ಕೊಳ್ಳೋದು.
ಈಗ ಇದ್ರ ಬಗ್ಗೆ ಇಂಜಿನಿಯರ್ ಎಲ್ಲ ಕಾಂಟ್ರಾಕ್ಟ್ ಮಾಡಿದಾರಲ್ಲ ಸರ್, ಅವರು?
ಇಂಜಿನಿಯರ್ನ ಕಾಂಟ್ಯಾಕ್ಟ್ ಮಾಡಿದೀವಿ. ಇಂಜಿನಿಯರ್ ಕೇಳಿದ್ರೆ ಭಾಷಾ ಅಂತ ಹೇಳ್ಬಿಟ್ಟು ಕಾಂಟ್ರಾಕ್ಟರ್ ನಂಬರ್ನ ಕೊಟ್ಟಿದ್ದಾರೆ. ಕಾಂಟ್ರಾಕ್ಟರ್ನ ಕಾಲ್ ಮಾಡ್ಬಿಟ್ಟು ಹೇಳಿದಾಗ ಇವತ್ತು ಅರ್ಲಿ ಮಾರ್ನಿಂಗ್ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಕ್ಲಿಯರ್ ಮಾಡಿಸ್ತೀವಿ ಅಂತ ಹೇಳ್ತಿದ್ರು. ಇಲ್ಲಿ ತನಕ ಯಾರು ಬಂದಿಲ್ಲ. ಬಿದ್ದಿರೋ ಕಲ್ಲು ನಿನ್ನೆದು ಫೋಟೋಸ್ ಎಲ್ಲ ನಾವು ತೆಗೆದಿಟ್ಕೊಂಡಿದೀವಿ. ಸದ್ಯಕ್ಕೆ ಯಾವ್ದು ಕಲ್ಲಿಲ್ಲ. ಲೋಕಲ್ ಅವರೆಲ್ಲ ಹೋಗ್ಬಿಟ್ಟು ಅದನ್ನ ಕ್ಲಿಯರ್ ಮಾಡಿದ್ದಾರೆ, ಯಾವುದೇ ಆಕ್ಸಿಡೆಂಟ್ಸ್ ಆಗಬಾರ್ದು ಅಂತ. ನಿನ್ನೆ ಆಲ್ರೆಡಿ ಎರಡು ಆಕ್ಸಿಡೆಂಟ್ಸ್ ಆಗಿದೆ. ಇದ್ರ ಬಗ್ಗೆ ನಾವು ಏನಕ್ಕೆ ಕೇಳ್ಕೊಳ್ಳೋದು ಅಂದ್ರೆ, ಆ ಭಾಷಾ ಕಾಂಟ್ರಾಕ್ಟರ್ ಮತ್ತೆ ಬರಬೇಕು, ಈ ರೋಡ್ನ ಮತ್ತೆ ಅವ್ರು ಏನೇನು ಪ್ರಾಜೆಕ್ಟ್ ನ ವಹಿಸ್ಕೊಂಡಿದ್ರು ಅದನ್ನ ತಿರ್ಗಾ ಬಂದ್ಬಿಟ್ಟು ಜೆ ಸಿ ಬಿ ತಂದ್ಬಿಟ್ಟು ರೀ ರೀಓಪನ್ ಮಾಡ್ಬೇಕು ಅಂತ ಕೇಳಿದ್ರು.
ಆ, ನಮಸ್ತೆ. ಆ, ಕೆಳಮರ್ಸಣಿಗೆಯಿಂದ ಸುಂಕಸಾಲೆಗೆ ಹೋಗುವಂತ ರಸ್ತೆ ಇದು. ಮೈದಾಡಿ ಕಿರುಗುಳು ಮನೆ ಬಲಿಗೆ ಮೇಲೆ ಹೋಗುವಂತ ರಸ್ತೆ ಇದು. ಈ ರಸ್ತೆಯನ್ನ ಮೊನ್ನೆ ಭಾನುವಾರ ಒಂದು ಮೂರು ಗಂಟೆಗೆ ಬಂದು ಕೆಲಸ ಕಾಮಗಾರಿ ಹಿಡಿದಾರೆ ಎರಡು ಜೆ ಸಿ ಪಿಯಲ್ಲಿ. ಆ ಅದು ಯಾರಿಗೆ ಟೆಂಡರ್ ಆಗಿದೆ, ಯಾರು ಕೆಲಸ ಮಾಡ್ತಿದ್ದಾರೆ ಗೊತ್ತಿಲ್ಲ. ಕೆಲಸವನ್ನು ವಹಿಸ್ಕೊಂಡವರು ಮೂರು ಗಂಟೆಗೆ ಹಿಡಿದ ಕೆಲಸ ನಿನ್ನೆ ಮಧ್ಯಾಹ್ನ, ಸೋಮವಾರ ಮಧ್ಯಾಹ್ನ ಆಗೋತ್ತಿಗೆ ಸುಂಕಸಾಲೆ ದಾಟಿ ಹೋಗಿದೆ. ಅಷ್ಟು ಅಂದ್ರೆ ಬರದ ಕಾಮಗಾರಿ ಅಂತ ಹೇಳ್ಬೋದು. ಆ ಕಾಮಗಾರಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅದನ್ನ ಇಂಜಿನಿಯರ್ ಆಗ್ಲಿ ಮತ್ತೊಬ್ಬರಾಗ್ಲಿ ಏನು ವೀಕ್ಷಣೆ ಇಲ್ಲ. ಮತ್ತೆ ಒಂದು ಗಾಡಿಯನ್ನು ಸಹ ಓಡಿಸಂಗಿಲ್ಲ. ಯಾಕಂತ ಹೇಳಿದ್ರೆ ಚರಂಡಿ ಮೊದಲು ಸ್ವಲ್ಪ ಅಲ್ಪ ಸ್ವಲ್ಪ ನೀರು ಹಾಕಿತ್ತು. ಈಗ ಏನ್ ಮಾಡಿದ್ದಾರೆ, ರಸ್ತೆಯಲ್ಲಿ ಇದ್ದಂತ ಮಣ್ಣನ್ನೆಲ್ಲ ಚರಂಡಿಗೆ ದೂಕಿ ಯಾವುದೇ ಒಂದು ಕಾಮಗಾರಿಯನ್ನ ಕ್ಲೀನ್ ಮಾಡ್ದಾನೆ ಕಳಪೆ ಕಾಮಗಾರಿ ಮಾಡಿ ಇದು ಹಗಲು ದರೋಡೆ ಅಂತ ಹೇಳ್ಬೋದು. ಆ ರೀತಿ ಕೆಲಸ ಮಾಡಿದ್ದಾರೆ. ನಾನು ಭಾನುವಾರ ಒಂದು ನಾಲ್ಕು ನಾಲ್ಕೂವರೆ ಐದು ಗಂಟೆ ಆಗ್ಬೋದು, ಆ ಮರ್ಸಣಿಗೆಯಿಂದ ಒಂದು ಎರಡು ಕಿಲೋಮೀಟರ್ ಮುಂದೆ ಜೆ ಸಿ ಬಿ ಎರಡು ಜೆ ಸಿ ಬಿ ಕೆಲಸ ಕಾಮಗಾರಿ ಮಾಡ್ತಿತ್ತು. ಆವಾಗ ನಾನು ಏನು ಅವ್ರ ಹಿಂದ್ಗಡೆ ಒಬ್ರು ಆ ಅದು ಹಿಂದೆ ಕೆಲಸ ಮಾಡೋದು ಒಬ್ರು ಕೂಲಿ ಕಾರ್ಮಿಕರ ವ್ಯಕ್ತಿ ಇದ್ರು, ಮತ್ತೆ ಜೊತೆಲಿ ಒಂದು ರೀಡ್ಸ್ ಕಾರಲ್ಲಿ ಒಬ್ರು ಆ ಕಾರೊಳಗೆ ಕೂತು ಒಂದು ವ್ಯಕ್ತಿ ಕೂತಿದ್ರು. ಆ ಅವರು ಇಂಜಿನಿಯರ ಅಥವಾ ಕಂಟ್ರಾಕ್ಟರ್ದಾರ ಗೊತ್ತಾಗಿಲ್ಲ. ನಾನು ಮತ್ತೆ ಗಾಡಿ ನನ್ನ ಆಟೋದಲ್ಲಿ ಮೈದಾಡಿ ಹೋಗಿ ಮರ್ಸಣಿಗೆ ಬರ್ಬೇಕಾದ್ರೆ ನಾನು ಆಟೋವನ್ನು ನಿಲ್ಲಿಸ್ಬಿಟ್ಟು ಸೈಡಿಗೆ ಅವ್ರಿಗೆ ಮಾತಾಡಿದೆ. ಗ್ಲಾಸನ್ನು ನಿಲ್ಲಿಸಿದ್ರು. ಏನು ಸರ್ ಕೇಳಿದ್ರು. ನಾನು ಕೇಳಿದೆ, ಇದು ಏನು ಸರ್ ಈ ತರ ಕೆಲಸ ಮಾಡ್ತಿದ್ದೀರಲ್ಲ, ಇದು ಚರಂಡಿ ಕ್ಲೀನ್ ಮಾಡ್ತೀರಾ ನೀವು, ರಸ್ತೆ ಪ್ಯಾಚ್ ವರ್ಕ್ ಮಾಡ್ತೀರಾ, ಯಾವ ರೀತಿ ದುರಸ್ತಿ ಕಾರ್ಯ ಸರ್? ನನಗೆ ಚರಂಡಿ ಕ್ಲೀನ್ ಮಾಡ್ಲಿಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಸರ್. ನಮ್ಮ ಕೆಲಸ ಏನಂದ್ರೆ ಟಾರ್ ರಸ್ತೆಯಿಂದ ಮಣ್ಣು ರಸ್ತೆಗೆ ಎಡ್ಜಿದೆಯಲ್ಲ, ಅದು ಎಲ್ಲಾದ್ರೂ ಎಡ್ಜ್ ಸೈಡ್ ಟಾರ್ ರಸ್ತೆ ಹೋಗಿದ್ರೆ ಅದಕ್ಕೆ ಪ್ಯಾಚ್ ವರ್ಕ್ ಹಾಕ್ಲಿಕ್ಕೆ ಈಗ ಅದು ಅಷ್ಟೇ ಕೆಲಸ ಇರುತ್ತೆ ಸರ್, ಹಾಗೆ ಕೆಲಸ ಮಾಡ್ತೀವಿ. ಇದು ಆ ರೀತಿ ಪ್ಯಾಚ್ ವರ್ಕ್ ಹಾಕ ಸರ್, ಇದು ಕೆಲಸ ಕ್ಲೀನ್ ಆಗಿಲ್ಲ ಸರ್, ಒಟ್ರಾಶಿ ಮಾಡಿದ್ರೆ ಇಲ್ಲ ಇಲ್ಲ ಸರ್, ಇದು ಹಿಂದ್ಗಡೆಯಿಂದ ಮತ್ತೆ ಕೆಲಸ ಮಾಡ್ಕೊಂಡ್ ಬರ್ತೀವಿ ನಾವು. ಆ ಇದು ಟಾರ್ ಹಾಕೊಂಡು ಬರ್ತಾರೆ ಪ್ಯಾಚ್ ವರ್ಕು, ನಮಗೆ ಇದಕ್ಕೆ ಚರಂಡಿಗೆ ಇದಕ್ಕೆ ಯಾವಕ್ಕೂ ದುಡ್ಡಿಲ್ಲ ಸರ್, ಇದಿಷ್ಟೇ ಇರೋದು. ಆ ಅದಕ್ಕೆ ಬೇಗ ಆಗ್ಲಿ ಅಂತ ಎರಡು ಜೆ ಸಿ ಬಿ ಇಟ್ಕೊಂಡು ಕೆಲಸ ಮಾಡ್ತೀವಿ ನಾವು. ಈ ತರ ಒಂದು ಉತ್ತರ ಕೊಡ್ತಾರೆ ಸರ್. ಆದ್ರೆ ಈ ಮ ಯಾರಾದ್ರೂ ಒಬ್ರು ಇಲ್ಲಿ ಸಾರ್ವಜನಿಕರಾಗ್ಲಿ ಅಥವಾ ಬೈಕಲ್ಲಿ ಆಗ್ಲಿ ಓಡಾಡಂಗಿಲ್ಲ. ಈಗ ಆಲ್ರೆಡಿ ಆಲ್ರೆಡಿ ಎರಡು ಬೈಕ್ ಅವರು ಬಿದ್ದು ಪೆಟ್ಟು ಮಾಡ್ಕೊಂಡು ಹಾಸ್ಪಿಟ್ಲಿಗೆ ಕಾಲ ಕೈ ಕಾಲಿಗೆ ಡ್ಯಾಮೇಜ್ ಆಗಿ ಪ್ಯಾಚ್ ಹಾಕೊಂಡಿದ್ದಾರೆ, ಬೈಕ್ ಎಲ್ಲ ಪುಡಿಯಾಗಿದೆ. ನಾವು ಯಾರು ಗಾಡಿ ಓಡಿಸಂಗಿಲ್ಲ ಸರ್. ಮತ್ತೆ ಆಕಸ್ಮಿಕ ಒಂದು ಅರ್ಧ ಇಂಚು ಒಂದು ಇಂಚು ಮಳೆ ಬಂತಂತಂದ್ರೆ ಎಲ್ಲ ಕಡೆ ರೋಡ್ ಬ್ಲಾಕ್ ಆಗಿ ರೋಡನ್ನ ಯಾರು ಓಡಾಡ್ಲಿಂಗಿಲ್ಲ, ಸ್ಕೂಲ್ ಮಕ್ಕಳನ್ನ ಕರ್ಕೊಂಡು ಹೋಗ್ತಿದೆ, ಇಲ್ಲಿ ಯಾವುದೇ ಬಸ್ಸಿನ ವ್ಯವಸ್ಥೆ ಇಲ್ಲ, ಎಲ್ಲ ಆಟೋದಲ್ಲೇ ಓಡಬೇಕು, ಹಳ್ಳಿ ನೆಟ್ವರ್ಕ್ ಸಮಸ್ಯೆ ಇದೆ. ಯಾವ ರೀತಿ ಮಾಡಬೇಕು ಇದಕ್ಕೆ? ಇವರು ಯಾವ ಇದು ಅನುದಾನದಲ್ಲಿ ಹಣ ಬಿಡುಗಡೆ ಆಗಿದೆ, ಇದಕ್ಕೆ ಎಷ್ಟು ಬಿಡುಗಡೆ ಆಗಿದೆ, ಇದು ಇದೇ ರೀತಿ ಕಾಮಗಾರಿ ಮಾಡಿದ್ರೆ ಆಗುತ್ತಾ ಇದಕ್ಕೆ, ಅಥವಾ ಇದಕ್ಕೆ ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡಿದ್ದಾರೆ ಕೆಲಸ ಮಾಡ್ಲಿಕ್ಕೆ, ಏನು ನಮಗೆ ಯಾವುದೇ ರೀತಿ ಮಾಹಿತಿ ಇಲ್ಲ ಸರ್. ದಯವಿಟ್ಟು ಈ ಏನು ಕಳಪೆ ಕಾಮಗಾರಿ ಹಗಲು ದರೋಡೆ ಮಾಡಿದಾರ ಈ ವ್ಯಕ್ತಿಯನ್ನ ಕಪ್ಪು ಪಟ್ಟಿಗೆ ಸೇರಿಸ ಬ್ಲಾಕ್ ಲಿಸ್ಟಿಗೆ ಹಾಕುವಂತ ನಿಮ್ಮಲ್ಲಿ ಕಳಕಳಿಯಾಗಿ ಆ ಕೈ ಮುಗಿದು ಕೇಳ್ಕೊಳ್ಳಿ ಸರ್. ನಾನು ಮರ್ಸಣಿಗೆ ಸಾರ್ವಜನಿಕ ಪ್ರಜೆಯಾಗಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀನಿ.
ಈಗ ಪಂಚಾಯತಿ ಗ್ರಾಮ ಪಂಚಾಯತಿಯಲ್ಲಿ ಕೇಳಿದರೆ ಏನಾದ್ರು ಇದಕ್ಕೆ ಮಾಹಿತಿ ಇದೆ ಸರ್?
ಇಲ್ಲ ಇಲ್ಲ, ಗ್ರಾಮ ಪಂಚಾಯತಿಯಲ್ಲಿ ಕೇಳಿಲ್ಲ ಸರ್. ಆದ್ರೆ ಗ್ರಾಮ ಪಂಚಾಯತಿಯಲ್ಲಿ ಮಾಹಿತಿ ಇದ್ದಿದ್ದೇ ಆಗಿದ್ರೆ, ಗ್ರಾಮ ಪಂಚಾಯತಿ ವ್ಯಕ್ತಿಗಳು ಕೇಳಿದ್ದೇ ಆಗಿದ್ರೆ ಅವ್ರು ಗ್ರಾಮ ಪಂಚಾಯತಿ ಬಂದು ತಡೆ ಹಿಡಿಬೇಕಲ್ಲ, ಇಲ್ಲ ಕೇಳ್ಬೋಯ್ತಲ್ಲ ಸರ್ ಕೆಲಸ. ನನ್ನ ಪ್ರಕಾರ ಅವರಿಗೆ ಅದು ಮಾಹಿತಿ ಇಲ್ಲ ಅಂತ ಅನ್ಕೊಳ್ತೀನಿ ನನಗೆ. ಯಾಕಂದ್ರೆ ಗ್ರಾಮ ಪಂಚಾಯತಿ ವ್ಯಕ್ತಿಗಳು ಇಲ್ಲಿ ಓಡಾಡ್ಬೇಕಲ್ಲ ಸರ್. ಇಲ್ಲಿ ಓಟ್ ಹಾಕಿದಂತ ಆ ಓಟನ್ನು ಹಾಕ್ಸಿ ಗೆದ್ದಂತ ಪ್ರತಿನಿಧಿಗಳಿದ್ದಾರೆ ಸರ್, ಅವರಾರು ಪ್ರಶ್ನೆ ಮಾಡ್ಬೋದಿತ್ತು, ಗೊತ್ತಿಲ್ಲ. ಈಗ ನಮಗೆ ಸಮಸ್ಯೆ ಆಗಿದೆ, ನಾವು ಪ್ರಶ್ನೆ ಮಾಡ್ತೀವಿ. ಯಾಕಂದ್ರೆ ಸಾರ್ವಜನಿಕರು ಯಾರು ಓಡಾಡಂಗಿಲ್ಲ ಇಲ್ಲಿ. ಇದನ್ನ ವಿಡಿಯೋ ಮಾಡ್ಲಿ ಸರ್, ಅವ್ರು ಬಂದು ನೋಡ್ಲಿ, ಅದಕ್ಕೆ ಯಾರು ಇಂಜಿನಿಯರು ಏನು ಒಂದು ಕೆಲಸ ಮಾಡ್ಬೇಕಾದ್ರೆ ಈ ತರ. ಆ ಇಲ್ಲಿಂದ ನನ್ನ ಪ್ರಕಾರ ಒಂದು ಹದಿನಾ ಹದಿನೈದು ಹದಿನಾರು ಕಿಲೋಮೀಟರ್ ಆಗ್ಬೋದು, ಹದಿನೈದು ಕಿಲೋಮೀಟರ್ ಇರ್ಬೋದು. ಎಲ್ಲಿಗೆ ಮರಸಣಿಗೆಯಿಂದ ಸುಂಕಸಾಲೆಗೆ ಮೈನ್ ರೋಡ್ ಸೇರತ್ತಿಗೆ ಹದಿನಾಲ್ಕು ಹದಿನೈದು ಕಿಲೋಮೀಟರ್ ಕೆಲಸನ ಭಾನುವಾರ ಒಂದು ಮೂರು ಗಂಟೆ ಮೇಲೆ ಕೆಲಸ ಶುರು ಮಾಡಿ ಸೋಮವಾರ ಹನ್ನೊಂದು ಗಂಟೆ ಕೆಲಸ ಮುಗಿಸಿ ವಾಪಸ್ ಹೋಗ್ತಾರೆ ಅಂತ ಹೇಳಿದ್ರೆ, ಈ ಪರಿಸ್ಥಿತಿಲಿ ಈ ಬೇಜವಾಬ್ದಾರಿ ಕೆಲಸ ಮಾಡ್ತಾರೆ ಅಂದ್ರೆ ಇದಕ್ಕೆ ಯಾರು ಹೊಣೆ ಸರ್? ಏನು ಇದಕ್ಕೆ ಇದಕ್ಕೆ ಉತ್ತರ ಕೊಡೋರು ಯಾರು? ಇದನ್ನ ಯಾರು ಕೆಲಸ ಮುಂದೆ ಮಾಡ್ತಾರೆ? ನಮ್ಗೆ ಇದಕ್ಕೆ ಉತ್ತರ ಆಗ್ಬೇಕು ಸರ್ ಅಷ್ಟೇ.
ತಮ್ಮ ಹೆಸರು?
ರಾಜೇಶ್ ಮರ್ಸಣಿಗೆ ಸರ್.
ನಿನ್ನೆ ಭಾನುವಾರ ದಿವಸದಿಂದ ಅಲ್ಲಿ ಜೆ ಸಿ ಬಿ ಒಂದು ಕೆಲಸ ಮಾಡ್ತಿತ್ತು ರೋಡ್ ಸೈಡಲ್ಲಿ. ಏನು ಕೆಲಸ ಮಾಡ್ತಾರೆ ಏನು ಮಾಡ್ತಾರೆ ನಮ್ಗೆ ಗೊತ್ತಾಗ್ತಿಲ್ಲ. ಅವರು ಎರಡು ಜೆ ಸಿ ಬಿಯಲ್ಲಿ ಕೆಲಸ ಮಾಡ್ತಾ ಹೋಗ್ತಾ ಇದ್ದಾರೆ. ಅದು ಯಾವ ರೀತಿ ಕೆಲಸ ಅಂತ ಹೇಳಿದ್ರೆ, ಇಷ್ಟು ಕಾಮಗಾರಿ ಕಳಪೆ ಇದೆ ಅಂತ ಹೇಳಿದ್ರೆ ಅದನ್ನು ಹೇಳಿ ಪೂರೈಸ ಸಾಧ್ಯ ಇಲ್ಲ. ಜನ ನೋಡಿದವರಿಗೆ ಗೊತ್ತಾಗ್ತದೆ ಯಾವ ಥರ ಮಾಡಿದ್ದಾರೆ ಏನಾಗಿದೆ ಅಂತೇಳಿ. ಅದನ್ನು ನೋಡೋರಾಗ್ಲಿ ಕೇಳೋರಾಗ್ಲಿ ಜವಾಬ್ದಾರಿ ತಗೊಳ್ಳೋರಾಗ್ಲಿ ಯಾರು ಕಾಣ್ತಿರ್ಲಿಲ್ಲ ಇಲ್ಲಿ. ಅದಕ್ಕೆ ಸಲಾಗಿ ನಾವು ಇಲ್ಲಿ ನಾವು ಸಾರ್ವಜನಿಕ ಪ್ರಯೋಜನವಾಗಿ ಮಾತಾಡ್ತಿದ್ದೇವೆ. ಈಗ ಕಳಪೆ ಕಾಮಗಾರಿಯನ್ನ ಮೇಲ್ವಿಚಾರಣೆ ಮಾಡಿಕೊಂಡು ಅದಕ್ಕೆ ಏನು ಬಿಲ್ ಸ್ಯಾಂಕ್ಷನ್ ಆಗಿದೆ ಅದನ್ನು ತಡೆ ಹಿಡಿದು ಆ ಕೆಲಸ ಮಾಡುವವರನ್ನ ಅವ್ರನ್ನ ಬ್ಲಾಕ್ ಲಿಸ್ಟ್ ಸೇರಿಸಬೇಕಾಗಿ ಎಲ್ಲ ಸಾರ್ವಜನಿಕ ಪ್ರಜೆಯಾಗಿ ನಾವು ಕೇಳಿಕೊಳ್ತೇವೆ. ನಾವು ದಿವಸಾಲು ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ದೇವೆ. ಕಾಲಭೈರವೇಶ್ವರ ದೇವಸ್ಥಾನಕ್ಕೆ ಪೂಜೆ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ನಾವು ಹೋಗುವಂತ ದಾರಿಯಲ್ಲಿ ಅಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳೆಲ್ಲ ರೋಡ್ ಮಧ್ಯೆಯಲ್ಲಿ ಬಿದ್ದು ಎಲ್ಲರಿಗೂ ತೊಂದರೆ, ಉಪದ್ರ ಉಪದ್ರ ಆಗ್ತಿದೆ. ಶಾಲೆ ಮಕ್ಕಳಾಗ್ಲಿ ಸಾರ್ವಜನಿಕರಾಗ್ಲಿ. ರೋಡ್ ಸೈಡ್ ನೋಡಿ ಕಟಿಂಗ್ ಅಂತ ಹೇಳಿದ್ರೆ ಅದು ಮರ ಗಿರ ಕಡ್ದಿದ್ದಾಗ್ಲಿ ಏನೋ ಇದಿಲ್ಲ. ಬರೀ ಜೆ ಸಿ ಬಿಲಿ ಮರ ಸವರ್ಲಿಕ್ಕೆ ಅಥವಾ ರೋಡ್ ಸವರ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕೈ ಕೆಲಸನೇ ಆಗ್ಬೇಕು. ಯಾವುದು ಟ್ರ್ಯಾಕ್ಟರ್ ಆಗ್ಲಿ ಮಣ್ಣು ಹಾಕೋದು ಸೈಡಿಗೆ ರೋಡ್ ಎಡ್ಜು ಅದು ಹೊಂಡ ಬಿದ್ದಿ ಅದಕ್ಕೆ ಮಣ್ಣು ಲೆವೆಲ್ ಮಾಡಿ ಮಣ್ಣು ಹಾಕೋದು ಅದು ಆ ಕೆಲಸನೂ ಮಾಡಿಲ್ಲ. ಒಟ್ರಾಶಿ ಒಂದು ಗೋರಿದಂಗೆ ಒಕ್ಕಿ ಹೋದಂಗೆ ಮಾಡಿದ್ದಾರೆ. ಆದ್ರಿಂದ ಈ ಕಾಮಗಾರಿಯನ್ನು ತಡೆ ಹಿಡಿದು ಅವ್ರು ಯಾರು ಮಾಡಿದರೆ ಅವರನ್ನ ವಿಚಾರಣೆ ಮಾಡಬೇಕಾಗಿ ನಾವು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತಾ ಇದ್ದೇವೆ.
ಈಗ ಇಲ್ಲಿ ಕೂಲಿ ಕಾರ್ಮಿಕರು ಮತ್ತೆ ಈ ಹಳ್ಳಿ ಜನಗಳೇ ಜಾಸ್ತಿ ಸರ್.
ಹೌದು.
ಈ ರೋಡಲ್ಲಿ ಈಗ ರೋಡ್ ಚೆನ್ನಾಗಿದೆ, ಬಟ್ ಇವ್ರು ಯಾವ ತರ ರೋಡ್ ಚೆನ್ನಾಗಿದ್ರು ಈ ತರ ಎಲ್ಲ ಕಾಮಗಾರಿ ಮಾಡ್ತಾ ಇದ್ದಾರೆ?
ಹ್ಮ್ ಈ ಇವ್ರು ಮಾಡಿದ್ರೆ ಮೊದಲು ರೋಡ್ ತುಂಬಾ ಚೆನ್ನಾಗಿತ್ತು ಸರ್, ಈಗಲೇ ಹಾಳಾಗಿದೆ ಪೂರ.
ಈಗೆಲ್ಲ ಚರಂಡಿಯಲ್ಲಿ ಇದ್ದಿದ್ದೆಲ್ಲ ಮಣ್ಣೆಲ್ಲ ತಂದು ರೋಡಿಗೆ ಹಾಕಿಟ್ಟಿದ್ದಾರೆ.
ಹೌದು ಹೌದು, ರೋಡೇ ಚರಂಡಿ ಮುಚ್ಚಿ ಹೋಗ್ಬಿಟ್ಟಿದೆ ಈಗ. ಈ ಜೋರು ಮಳೆ ಬರುವ ಸಂದರ್ಭ ಉಂಟು. ಆ ಮಳೆ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಏನು ಈ ಡಾಮರ್ ರಸ್ತೆನೂ ಕೊಚ್ಕೊಂಡು.
ನೋಡಿ ಸರ್, ಇಲ್ಲಿ ರೋಡು ಮರಸಣಿಗೆ, ಕಿರುಗಲ್ ಮನೆ, ಮೈದಾಡಿ, ಸುಂಕಸಾಲೆ ಈ ಥರ ರೋಡಲ್ಲೆಲ್ಲ ಕಲ್ಲು ಮತ್ತು ಬಲ್ಲೆನೂ ಕಟ್ಟಿಲ್ಲ, ಕೆಂಪು ಮಾಡ್ಕೊಂಡು ಚೂರು ಚೂರು ಕೆಂಪು ಮಾಡ್ಕೊಂಡು ರೋಡಲ್ಲೆಲ್ಲ ಕಲ್ಲು. ಹಾಗಾಗಿ ಈ ನಾವು ಓಡಾಡೋದಂಗೆ ಟೂರಿಸ್ಟ್ಗಳು ಬರ್ತಾ ಇದ್ದಾರೆ. ಹಾಗಾಗಿ ಓಡಾಡೋದಂಗೆ ಅದು ಮೇಲ್ಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದು ಈ ಪರಿಪೂರ್ಣವಾಗಿ ಕೆಲಸ ಮಾಡಬೇಕಂದು ಬೇಡ್ಕೊಳ್ತೀವಿ.
ಈಗ ಈ ತರ ಕಾಮಗಾರಿ ಕಳಪೆ ಮಾಡಿ ಹೋಗಿದ್ದಾರೆ ಸರ್, ಇದು ನಿಮ್ಮ ಗಮನಕ್ಕೆಲ್ಲಾದ್ರು
ಈ ಥರ ಕಳಪೆ ಕಳಪೆ ಕಾಮಗಾರಿ ಮಾಡಿ ಹೋಗಿದ್ದಾರೆ ಸರ್.
ಅಲ್ಲಲ್ಲ, ಈ ತರ ಕಳಪೆ ಮಾಡಿದಾರಲ್ಲ, ನೀವು ಅಧಿಕಾರಿಗಳ ಗಮನಕ್ಕೆಲ್ಲರೂ ತಂದಿದ್ದಾರೆ?
ಇಲ್ಲ ಇಲ್ಲ ಸರ್, ಈಗ ಈಗಲೇ ಗೊತ್ತೇ ಇಲ್ಲ.
ಇದು ನಿಮಗೆ ಗೊತ್ತೇ ಇಲ್ವಾ?
ನಾನು ನೋಡಿದ್ರು ಇಷ್ಟೇ ಕೆಲಸ ಅಂತ ಹೇಳಿದ್ದೇನೆ ಸರ್.
ಯಾವ ನಿನ್ನೆಯಿಂದ ನಡೆದಿದೆ?
ಮೊನ್ನೆಯಿಂದ ಸರ್. ಒಂದೇ ದಿವಸದಲ್ಲಿ ಮುಗ್ಸ್ಕೊಂಡು ಹೋಗಿದ್ದಾನೆ. ರೋಡಿಗೆಲ್ಲ ಕಲ್ಲು ಹಾಕಿ ಅಲ್ಲೆಲ್ಲ ಜಂಗಲ್ ಕಟ್ ಮಾಡಿದೆ, ಯಾವುದು ಮಾಡದೆ ಇದು ಮಾಡ್ಕೊಂಡು ಹೋಗಿದ್ದಾನೆ.
ಈಗ ಗ್ರಾಮ ಪಂಚಾಯತಿ ಗಮನಕ್ಕೂ ತಂದಿಲ್ಲ ಅಂತ ಹೇಳಿ.
ತಂದಿಲ್ಲ ಅಂತ ತಂದಿಲ್ಲ ಅಂತೆ ಸರ್. ಅಧ್ಯಕ್ಷರು ಇದ್ರೆ ಇಲ್ಲಿ ಗ್ರಾಮ ಪಂಚಾಯತಿ ಅದೇ ಗಮನಕ್ಕೂ ಬಂದಿಲ್ಲ ಅಂತ.
ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.